ಮಳೆ ಸಂಕಷ್ಟದ ಸಂದರ್ಭದಲ್ಲಿಯೂ ಕೂಡ ರೆಡ್ ಕಾರ್ಪೆಟ್ ಅನ್ನ ಹಾಕಿದ್ದಾರೆ ಸಿಎಂ ಸಿದ್ದರಾಮಯ್ಯನವರಿಗೆ. ಸೊ ಇದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಗರಂ ಆಗಿದ್ದಾರೆ. ಮಳೆ ಹಾನಿ ವೀಕ್ಷಣೆಗೆ ಬಂದಾಗ ರೆಡ್ ಕಾರ್ಪೆಟ್ ಯಾಕೆ ಬೇಕಾಗಿತ್ತು? ರೆಡ್ ಕಾರ್ಪೆಟ್ ಹಾಕಿರೋ BBMP ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸಿಎಂ ಸಿದ್ದರಾಮಯ್ಯನವರ ತರಾಟೆ ಬಳಿಕ ರೆಡ್ ಕಾರ್ಪೆಟ್ ಅನ್ನ ತೆಗೆಸಿದ್ದಾರೆ ಅಧಿಕಾರಿಗಳು. ರಾಜ್ಯದ ಜನತೆ ಈಗಾಗಲೇ ಸಾಕಷ್ಟು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತೆ ಇದಕ್ಕೆ ಇನ್ನೊಂದು ಆಹಾರ ಆಗುತ್ತೆ ಬಿಜೆಪಿಯವರಿಗೆ. ಸಿಎಂ ಸಿದ್ದರಾಮಯ್ಯನವರು ರೆಡ್ ಕಾರ್ಪೆಟ್ ಮೇಲೆ ನಡ್ಕೊಂಡು ಹೋಗುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರಾ ಅಥವಾ ಸಿಟಿ ರೌಂಡ್ಸ್ ಹಾಕ್ತಾ ಇದ್ದಾರಾ, ಜನರ ಸಂಕಷ್ಟವನ್ನ ಕೇಳ್ತಾ ಇದ್ದಾರಾ ಅಂತ ಹೇಳಿ ಪ್ರಶ್ನೆ ಮಾಡತ್ತೆ ಬಿಜೆಪಿ ಕೂಡ. ಅದಕ್ಕೆ ತಕ್ಕಂತೆ ಈ BBMP ಅಧಿಕಾರಿಗಳು ಕೂಡ ನಡ್ಕೊಳ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಏನ್ ರೆಡ್ ಕಾರ್ಪೆಟ್ ಮೇಲೆ ಏನ್ ಫ್ಯಾಷನ್ ಶೋ ನೋಡೋಕೆ ಹೋಗ್ತಾ ಇದ್ದಾರೆ, ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಾ BBMP ಅಧಿಕಾರಿಗಳಿಗೆ ಅಂತ ಹೇಳಿ. ರಾಜ್ಯದ ಜನ ಮಳೆ ನೀರಿನಿಂದಾಗಿ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಮತ್ತೆ ಮನೆಗಳಿಗೆ ಯಾವ ರೀತಿಯಾಗಿ ನೀರ್ ನುಗ್ತಾ ಇದೆ, ರಾಜಕಾಲುವೆ ಒತ್ತುವರಿ ಆಗಿದೆ, ಇಡೀ ಶಾಪ ಹಾಕ್ತಾ ಇದ್ದಾರೆ, ಸಾಮಾನ್ಯ ಜನರು ಎಷ್ಟೆಲ್ಲ ತೊಂದರೆಯನ್ನ ಅನುಭವಿಸ್ತಾ ಇದ್ದೀವಿ ಅಂತ ಹೇಳಿ ಇಡೀ ಶಾಪ ಹಾಕ್ತಾ ಇರುವ ಮಧ್ಯದಲ್ಲೇ ರೆಡ್ ಕಾರ್ಪೆಟ್ ಹಾಕಿ ಸಿಎಂ ಸಿದ್ದರಾಮಯ್ಯನವರಿಗೆ ಸ್ವಾಗತ ಕೋರುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಗರಂ ಆಗಿದ್ದಾರೆ. ಅದನ್ನ ನೋಡಿ ಏನ್ರ ಯಾವ ಬುದ್ಧಿ ಇದೆಯಾ ಇಲ್ವಾ ನಿಮ್ಗಳಿಗೆ, ಜನ ಏನ್ ತಿಳ್ಕೊಳ್ಬೇಡ ಅಂತ ಹೇಳಿ. ಜನ ತಿಳ್ಕೊಳ್ಳೋದಲ್ಲ, ಇದು ಮಿನಿಮಮ್ ಕಾಮನ್ ಸೆನ್ಸ್ ಇರಬೇಕು BBMP ಅಧಿಕಾರಿಗಳಿಗೆ. ಏನಕ್ಕೆ ಬರ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯನವರು? ಯಾವ್ದಾದ್ರು ಫಂಕ್ಷನ್ಗೆ ಬರ್ತಾ ಇದ್ದಾರಾ ಅಥವಾ ಮದುವೆ ಮುಂಜಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರಾ? ಇಲ್ಲ ತಾನೇ, ಬರ್ತಾ ಇರೋದು ಮಳೆಯಿಂದ ಹಾನಿಗೆ ಒಳಗಾದಂತಹ ಪ್ರದೇಶಗಳನ್ನ ವೀಕ್ಷಣೆ ಮಾಡೋದಕ್ಕೆ ಅಂತ ಹೇಳಿ. ಅಷ್ಟು ಗೊತ್ತಿಲ್ವಾ BBMP ಅಧಿಕಾರಿಗಳು ಮಾಡುವಂತಹ ಎಡವಟ್ಟುಗಳು ಒಂದ ಎರಡ? BBMP ಅಧಿಕಾರಿಗಳು ಸರಿಯಾದಂತಹ ಕ್ರಮವನ್ನ ತೆಗೆದುಕೊಂಡಿದ್ದಿದ್ರೆ ಇವತ್ತು ಇಷ್ಟೆಲ್ಲ ಅವಾಂತರಗಳ ಆಗ್ತಾನೆ ಇರ್ಲಿಲ್ಲ. ಪ್ರತಿ ಬಾರಿ ಹೇಳುತ್ತೆ, ಕಳೆದ 10 ವರ್ಷಗಳಿಂದಲೂ ಕೂಡ ನಾವು ರೆಡಿಯಾಗಿದ್ದೇವೆ, ಮಳೆ ಬಂದಂತಹ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸಿದ್ಧತೆಗಳಾಗಿದೆ ಅಂತ ಹೇಳಿ. ಬಟ್ ನೋ, ಅದ್ಯಾವುದೂ ಕೂಡ ಸಿದ್ಧತೆ ಅನ್ನೋ ರೀತಿಯಾಗಿ ಕಾಣಿಸ್ತಾ ಇಲ್ಲ.